ನಮಸ್ಕಾರ. ಇವತ್ತು ಮಖಾ ನಕ್ಷತ್ರದ ಬಗ್ಗೆ ನೋಡೋಣ. ಮಖಾ ನಕ್ಷತ್ರ ಒಂದು ಮಹಾನಕ್ಷತ್ರ ಅಂತ ಕೂಡ ಸಾಮಾನ್ಯವಾಗಿ ಎಲ್ಲರೂ ಹೇಳ್ಬಿಡ್ತಾರೆ. ಅದು ನಿಜವಾಗ್ಲೂ ಮಹಾನಕ್ಷತ್ರನ ಅಥವಾ ಬರೀ ಮಖಾ ನಕ್ಷತ್ರನ ನೋಡೋಣ. ಮಖಾ ನಕ್ಷತ್ರ ಸಿಂಹ ರಾಶಿಯಲ್ಲಿ ಬರುತ್ತೆ. ಅಕ್ಷರಗಳು ಮಾ, ಮೀ, ಮು, ಮೇ. ಸಾಮಾನ್ಯವಾಗಿ ಈ ಮಖಾ ನಕ್ಷತ್ರಕ್ಕೆ, ಅನುರಾಧ ನಕ್ಷತ್ರಕ್ಕೆ ಯಾರು ಹುಟ್ಟಿದರೆ ಅವ್ರಿಗೆ ಅದೇ ಹೆಸರಿಟ್ಟುಬಿಡ್ತಾರೆ. ಭಾಳ ಸುಲಭ ನೋಡಿ, ಮಾನಲ್ಲಿ ಸಾಕಷ್ಟು ಹೆಸರುಗಳು ಸಿಗುತ್ತೆ. ಮಾನ್ಯತಾ, ಮಹೇಶು, ಮದನ್ನು, ಈ ರೀತಿ ಮಾ ಅಲ್ಲಿ ನಿಮ್ಮ ಹೆಸರಿದ್ದರೆ ಮಖಾ ನಕ್ಷತ್ರಕ್ಕೆ ಸೇರ್ತೀರ. ಅಥವಾ ನಿಮ್ಮ ಜಾತಕ ನಿಮಗೆ ಗೊತ್ತಿದ್ದರೆ ಮಖಾ ನಕ್ಷತ್ರವನ್ನು ನೋಡಿ. ಮಖಾ ನಕ್ಷತ್ರದಲ್ಲಿ ಹುಟ್ಟಿದವರು ನೋಡೋಕ್ಕೆ ಭಾಳ ಚೆನ್ನಾಗಿರ್ತಾರೆ. ಮೂಗು ಸ್ವಲ್ಪ ಎತ್ತರವಾಗಿರುತ್ತೆ, ದೊಡ್ಡವರಿಗೆ ಮರ್ಯಾದೆ ಕೊಡ್ತಾರೆ. ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಕೋಪ, ಆತ್ರ, ಸೋಮಾರಿತನ ಎಲ್ಲ ಹೆಚ್ಚಾಗಿರುತ್ತೆ. ಸ್ವಲ್ಪ ಆರೋಗ್ಯ ದೃಷ್ಟಿಯಲ್ಲಿ 5-6 ವಯಸ್ಸುವರೆಗೂ ತೊಂದರೆಗಳಿರುತ್ತೆ. ಅದರ ನಂತರ ಆರೋಗ್ಯದಲ್ಲಿ ಚೇತರಣೆ ಆಗುತ್ತೆ. ಮದುವೆ ವಿಚಾರದಲ್ಲಿ ಇವರಿಗೆ ತಮ್ಮ ಇಷ್ಟವಾದಂತಹ ಜಾಗದಲ್ಲಿ ಅಥವಾ ರಿಲೇಷನ್ಸಲ್ಲಿ ಮದುವೆ ಆಗುವಂತಹ ಯೋಗ ಇದೆ. ವಿದೇಶಕ್ಕೆ ಹೋಗಿ ಓದಬೇಕು, ವಿದೇಶದಲ್ಲಿ ಇರಬೇಕು, ವಿದೇಶ ವಸ್ತುಗಳನ್ನು ಇಷ್ಟಪಡುವಂತಹ ಸ್ವಭಾವ ಅವರಲ್ಲಿರುತ್ತೆ. ದೇವತಾ ಅನುಗ್ರಹ ಭಾಳ ಪಡ್ಕೊಂಡಿರ್ತಾರೆ. ಆಧ್ಯಾತ್ಮಿಕ ಚಿಂತನೆ ಇರುತ್ತೆ. ದೇವ್ರ ಪೂಜೆ ಮಾಡಬೇಕು ಅನ್ನೋ ಮನಸ್ಸಿರುತ್ತೆ. ಏನೇ ಕೆಲಸ ತಗೊಂಡು ಕೂಡ ಅದನ್ನು ಮುಂದೆ ನಿಂತು ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಯೋಗ ಕೂಡ ಇರುತ್ತೆ. ಆದರೆ ಕೆಲವರಿಗೆ ಚಿಕ್ಕ ವಯಸ್ಸಲ್ಲಿ ಸೋಮಾರಿತನ ಹೆಚ್ಚಾಗಿರುತ್ತೆ. ಆ ಸೋಮಾರಿತನವನ್ನು ಅವರು ಹೋಗಿಸ್ಕೊಳ್ಳೋಕ್ಕೆ ಸೂರ್ಯ ಉದಯಕ್ಕೆ ಮುನ್ನ ಅವರು ಎದ್ದೊಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ಗಂಡಸರಾದರೆ ಸ್ವಲ್ಪ ಉದ್ದವಾದಂತಹ ಕತ್ತಿರುತ್ತೆ, ಒಳ್ಳೆ ಕೂದಲಿರುತ್ತೆ, ಹೊಟ್ಟೆ ಮೇಲೆ ಎಲ್ಲರೂ ಒಂದು ಮಚ್ಚೆ ಇರುವಂತಹ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮುಖ ಕೂಡ ಇನ್ನೋಸೆಂಟ್ ಅಂತ ಹೇಳ್ತೀವಲ್ಲ, ಆ ಥರ ಮುಗ್ಧರಾಗೆ ಕಾಣುವಂತಹ ಮುಖಲಕ್ಷಣ ಅವರಲ್ಲಿರುತ್ತೆ. ಭಾಳ ಲವಲವಿಕೆಯಿಂದ ಮಾತಾಡ್ತಾರೆ. ಯಾರೇ ಸಿಕ್ಕರೂ ಕೂಡ ಅವ್ರ ಹತ್ರ ಸ್ನೇಹಪೂರ್ವಕವಾದಂತಹ ಭಾವನೆ ಅವರಲ್ಲಿರುತ್ತೆ. ಸೈಲೆಂಟಾಗಿ ಬದುಕುವಂಥರ ಸಂತೋಷವಾಗಿರಬೇಕು ಅನ್ನೋ ಆಸೆ ಅವರಲ್ಲಿ ಹೆಚ್ಚಾಗಿರುತ್ತೆ. ಅವರನ್ನು ಕೂಡ ಭಾಳ ಜನ ಮರ್ಯಾದೆ ಕೊಡ್ತಾರೆ. ಚಿಕ್ಕ ವಯಸ್ಸವರೇ ಆದರೂ ಕೂಡ ಸಾಧನೆ ಕೆಲವು ಮಾಡಿರ್ತಾರೆ. ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ದೊಡ್ಡವರು ಕೂಡ ಇರುತ್ತೆ. ಏನೇ ಮಾಡಿದ್ರೂ ಕೂಡ ಅದನ್ನು ಸರಿಯಾಗಿ ಮಾಡಬೇಕು ಅನ್ನೋ ಒಂದು ತೀವ್ರವಾದಂಥ ಆಸೆ ಇಟ್ಕೊಂಡಿರ್ತಕ್ಕಂಥವ್ರು ಮಖ ನಕ್ಷತ್ರದವರು. ಪ್ಲ್ಯಾನ್ ಚೆನ್ನಾಗಿ ಮಾಡ್ತಾರೆ, ಆದರೆ ಎಕ್ಸಿಕ್ಯೂಟ್ ಮಾಡೋದು ಅಂತೀವಲ್ಲ, ಅದನ್ನು ದಾರಿಗೆ ತರೋದು, ಅದರಲ್ಲಿ ಸ್ವಲ್ಪ ಸೋಮಾರಿತನ ಬಿಟ್ಬಿಡ್ತಾರೆ. ಕೊನೆಯ ಮೂಮೆಂಟ್ವರೆಗೂ ಕಾಯ್ಕೊಂಡಿದ್ದು ಆಮೇಲೆ ಮಾಡುವಂತಹ ಸ್ವಭಾವ ಇರುತ್ತೆ. ಸಿಂಹರಾಶಿಯವರಾದದ್ರಿಂದ ಸ್ವಲ್ಪ ಕೋಪ ಹೆಚ್ಚಾಗಿರುತ್ತೆ. ಆತ್ರ ಅಂತ ಹೇಳ್ತೀವಿ, ಕೋಪ ಅಂತ ಹೇಳಲ್ಲ. ಆತ್ರ ಅಂದರೆ ಏನಾದ್ರು ಒಂದು ಮಾಡಿಬಿಟ್ಟು ತಿರ್ಗಿ ಅವರೇ ಅದ್ರ ಬಗ್ಗೆ ಬೇಸರ ಪಟ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ.
ಸೋಷಿಯಲ್ ಅವೇರ್ನೆಸ್ ಭಾಳ ಇರುತ್ತೆ. ಅಂದರೆ ಮನೆ ಒಳಗಡೆ ಒಂಥರ ಇದ್ದರೆ ಹೊರಗಡೆ ಒಂಥರ ಇರ್ತಾರೆ. ಹೊರಗಡೆ ಏನೇ ಒಳ್ಳೆಯದು ಕೆಟ್ಟದ್ದು, ಹೆಂಗೆ ನಡ್ಕೋಬೇಕು, ಏನು ಮಾಡಬೇಕು ಎಲ್ಲ ಗೊತ್ತಿರುತ್ತೆ. ಇದೊಂಥರ ಡಬಲ್ ಆ್ಯಕ್ಟಿಂಗ್ ಆಗೋಗುತ್ತೆ. ಮನೆಯಲ್ಲಿ ಒಂಥರ, ಹೊರಗಡೆ ಒಂಥರ ಆಗುತ್ತೆ. ಆದ್ದರಿಂದ ಮನೆಯಲ್ಲಿ ಹೇಗಿರ್ತೀರೋ ಅದೇ ಥರ ಹೊರಗಿರೋಕ್ಕೆ ಪ್ರಯತ್ನ ಪಡಿ, ಅಥವಾ ಹೊರಗಡೆ ಹೇಗಿರ್ತೀರೋ ಅದೇ ಥರ ಮನೆಯಲ್ಲಿರೋ ಪ್ರಯತ್ನ ಪಡಿ. ನನ್ನ ಪ್ರಕಾರ ಮಖ ನಕ್ಷತ್ರದವರು ಹೊರಗಡೆ ಜನಗಳ ಮಧ್ಯೆ, ಸ್ನೇಹಿತರ ಮಧ್ಯೆ, ಬಂಧುಗಳ ಮಧ್ಯೆ ಇರೋ ಥರ ಮನೆಯಲ್ಲಿದ್ದರೂ ಕೂಡ ಮನಃಶಾಂತಿ, ಆರೋಗ್ಯ ಎಲ್ಲ ಕೂಡ ಅಭಿವೃದ್ಧಿ ಆಗುತ್ತೆ. ವಿದ್ಯಾಭ್ಯಾಸ ತಗೊಂಡ್ರೆ ಒಳ್ಳೆ ಮ್ಯಾನೇಜರು, ಒಳ್ಳೆ ವರ್ಕರು, ಕ್ರಿಯೇಟಿವ್ ವರ್ಕರು, ಸಂಗೀತ, ನಾಟ್ಯ, ನಾಟಕ ಇದರೆಲ್ಲ ಭಾಳ ಆಸಕ್ತಿ ಇರುತ್ತೆ. Research assistants, coaching, teaching, guiding, aeronautical engineering ಇದೆಲ್ಲ ಕೂಡ ಬಹಳ ವಿಶೇಷವಾಗಿ ಅವ್ರಿಗೆ ಬರುತ್ತೆ. ಇಂಟೀರಿಯರ್ಸು, ಈ ಕಾರ್ಪೆಂಟರ್ ವರ್ಕು, ಕನ್ಸ್ಟ್ರಕ್ಷನ್ ವರ್ಕು ಇದರೆಲ್ಲ ಕೂಡ ಭಾಳ ಪ್ರತಿಭಾವಂತರಾಗುವಂತಹ ಯೋಗ ಇರುತ್ತೆ. ಮದುವೆ ಭಾಳ ಸಂತೋಷವಾಗಿರುತ್ತೆ. ನಾನು ಹೇಳಿದೆ, ಕೆಲವರಿಗೆ ಅವರೇ ಇಷ್ಟಪಟ್ಟು ಮದುವೆ ಮಾಡ್ಕೊಳ್ಳೋವಂಥ ಯೋಗ ಇದೆ, ಅಥವಾ ಬಂಧು ಬಳಗದಲ್ಲಿ ಸೋದರ ಮಾವ, ಸೋದರತ್ತೆ ಮಕ್ಕಳನ್ನ ಮಾಡ್ಕೊಳ್ಳೋದು. ಒಟ್ಟು ಮತ್ತಾಗಿ ಮದುವೆ ವಿಚಾರದಲ್ಲಿ ಚೆನ್ನಾಗಿರುತ್ತೆ. ಚಿಕ್ಕ ವಯಸ್ಸಲ್ಲಿ ಕೂಡ ಅಪ್ಪ ಅಮ್ಮ ಭಾಳ ಚೆನ್ನಾಗಿ ಸಾಕಿರ್ತಾರೆ, ಏನಕ್ಕೂ ಕೊರತೆ ಇಟ್ಟಿರೋದಿಲ್ಲ. ಯಾಕಂದರೆ ಇವರು ಚಿಕ್ಕ ವಯಸ್ಸಲ್ಲೇ ಶುಕ್ರದಶೆ ಬಂದ್ಬಿಡುತ್ತೆ. ಶುಕ್ರ ಸಾಮಾನ್ಯವಾಗಿ ಚಿಕ್ಕ ವಯಸ್ಸಲ್ಲಿ ಹೆಚ್ಚಿನ ತೊಂದರೆ ಕೊಡಲ್ಲ. ನಾನು ಹೇಳಿದ್ನಲ್ಲ, ಆಲಸ್ಯ ಕೊಡುತ್ತೆ, ಕೋಪ ಕೊಡುತ್ತೆ. ಆದರೆ ಹೇಗೋ ಮನೆಯವರೆಲ್ಲ ಚೆನ್ನಾಗಿ ನೋಡ್ಕೊಳ್ಳುವಂತಹ ಅವಕಾಶ ಸಿಗುತ್ತೆ. ಆರೋಗ್ಯ ವಿಚಾರ ಬಂದಾಗ ಸ್ವಲ್ಪ ಕಣ್ಣುಗಳ ಮೇಲೆ, ಸ್ಕಿನ್ನು, ಚರ್ಮದ ಮೇಲೆ, ಹೊಟ್ಟೆ ಸಂಬಂಧಪಟ್ಟಂಥ ಕಾಯಿಲೆಗಳು ಇವರು ಗಮನ ತಗೋಬೇಕಾಗುತ್ತೆ. ಹೆಚ್ಚಿನ ನೀರು ಕುಡಿಬೇಕಾಗುತ್ತೆ. ಸಾಮಾನ್ಯವಾಗಿ ಹೆಚ್ಚು ನೀರು ಕುಡಿಯೋ ಅಭ್ಯಾಸ ಇರಲ್ಲ, ನೀರು ಕುಡಿಬೇಕಾಗುತ್ತೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಕೂಡ ಇದೆಲ್ಲ ಗುಣಗಳು ಸ್ವಲ್ಪ ಸ್ವಲ್ಪ ಅವ್ರಿಗೂ ಕೂಡ ಅನುಗುಣ ಆದರೂ ಕೂಡ ಇನ್ನು ಕೆಲವು ವಿಶೇಷ ರೀತಿಯ ಗುಣಗಳು ಕೂಡ ಹೆಣ್ಣು ಮಕ್ಕಳಿಗೆ ಬರುತ್ತೆ. ಮಖಾ ನಕ್ಷತ್ರದಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳಿಗೆ ಆಕರ್ಷಕವಾಗಿರ್ತಾರೆ, ಒಳ್ಳೆ ಕಣ್ಣುಗಳಿರುತ್ತೆ, ಸ್ವಲ್ಪ ಗುಂಗುರು ಕೂದಲು ಇರುವಂತಹ, ಸ್ವಲ್ಪ ಹೆಚ್ಚಿನ ಇಲ್ಲ, ಸ್ವಲ್ಪ ಮೈಲ್ಡಾಗಿ ಗುಂಗುರು ಕೂದಲು ಇರುವಂತಹ ಸಾಧ್ಯತೆಗಳಿರುತ್ತೆ. ಒಂಥರ ಮರ್ಯಾದೆ, ಒಂಥರ ರೆಸ್ಪೆಕ್ಟ್ಫುಲ್ಲಾಗಿ ಇರಬೇಕು, ಸ್ವಾಭಿಮಾನದಿಂದ ಬದುಕಬೇಕು ಅನ್ನುವ ಆಸೆ ಭಾಳ ವಿಶೇಷವಾಗಿ ಅವರಲ್ಲಿರುತ್ತೆ. ಭಾಳ ಸಹಕಾರ, ಒಂಥರ ಹೆಲ್ಪ್ ಮಾಡೋ ನೇಚರ್. ಯಾರೇ ಏನೇ ಕೇಳಿದ್ರು ಕೂಡ ಒಂದು ತಕ್ಷಣ ಹೆಲ್ಪ್ ಮಾಡುವಂತಹ ಗುಣ. ಒಳ್ಳೆ ಸ್ನೇಹಿತರು, ಸ್ಕೂಲಲ್ಲಿ, ಶಾಲೆಯಲ್ಲಿ, ಕಾಲೇಜಲ್ಲಿ ಒಳ್ಳೆ ಫ್ರೆಂಡ್ಸ್ ಇವರು ಎಲ್ಲರಿಗೂ ಕೂಡ. ಇವ್ರಿಗೆ ಒಳ್ಳೆ ಫ್ರೆಂಡ್ಸ್ ಇರ್ತಾರಲ್ಲ, ಇವರು ಒಳ್ಳೆ ಫ್ರೆಂಡಾಗಿರ್ತಾರೆ. ಮನೆಯಲ್ಲಿ ಹಾಗೂ ಆಫೀಸಲ್ಲಿ, ಅಂದರೆ house wife as well as a working woman ಅಂತಾರಲ್ಲ, ಎರಡಕ್ಕೂ ಸೂಟ್ ಆಗುವಂಥ ಒಂದು ನಕ್ಷತ್ರ ಈ ಮಖ ನಕ್ಷತ್ರವಾಗುತ್ತೆ. ಕೋಪ ಸ್ವಲ್ಪ ಹೆಚ್ಚಾಗಿ ಬಂದರೂ ಕೂಡ ಎಲ್ಲರನ್ನೂ ಕೂಡ ಅನುಸರಿಸ್ಕೊಂಡು ಹೋಗುವಂಥ ಗುಣ ಅವರಲ್ಲಿರುತ್ತೆ. ಒಳ್ಳೆ ಮದುವೆ ಆಗುತ್ತೆ, ಒಳ್ಳೆ ಮಕ್ಕಳಾಗ್ತಾರೆ. ಆರೋಗ್ಯದಲ್ಲಿ 32 ವಯಸ್ಸಿನ ನಂತರ ಸ್ವಲ್ಪ gynaecological problems, asthma, skin areas, back pain ಇದೆಲ್ಲ ಬರುವ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಎಕ್ಸಸೈಸು, ವ್ಯಾಯಾಮ ಮಾಡೋದು ಉತ್ತಮವಾಗಿರುತ್ತೆ.
ರಕ್ತ ಸಂಬಂಧಪಟ್ಟಂತಹ, ಯೂಟ್ರಸ್ ಸಂಬಂಧಪಟ್ಟಂತಹ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತೀವಿ, ಅಂಥದ್ದು ಕೂಡ ಹೆಚ್ಚಾಗಿ ಬರುವ ಸಾಧ್ಯತೆ ಇರೋದ್ರಿಂದ ಅದರ ಮೇಲೆ ಸರಿಯಾದ ರೀತಿಯಲ್ಲಿ ಊಟ ಉಪಚಾರ. ಅವ್ರು ಚಿಕ್ಕ ವಯಸ್ಸಲ್ಲಿ ಮಖ ನಕ್ಷತ್ರದ ಮಕ್ಕಳು ಜಂಕ್ ಫುಡ್ ಜಾಸ್ತಿ ತಿಂತಾರೆ, ಅದನ್ನು ಕಮ್ಮಿ ಮಾಡ್ಕೊಳ್ಳೋದು ಉತ್ತಮವಾಗಿರುತ್ತೆ. ಈ ಮಖ ನಕ್ಷತ್ರದಲ್ಲಿ ಹುಟ್ಟಿದವರು ನಿಜಕ್ಕೂ ಒಳ್ಳೆಯ ಸಂಗೀತಗಾರರಾಗಿರ್ತಾರೆ ಅಥವಾ ಸಾಹಿತ್ಯಗಾರರಾಗಿರ್ತಾರೆ. ಏನೋ ದೊಡ್ಡದಾಗಿ ಸಾಧನೆ ಮಾಡಬೇಕು ಅನ್ನೋ ಆಸೆ ಅವರಲ್ಲಿರುತ್ತೆ. ಆದರೆ ಮುಂದೂಡುವಂತಹ ಒಂದು ಗುಣ, ಪ್ರೋಕ್ರಾಸ್ಟಿನೇಷನ್ ಅಂತಾರೆ, ಮುಂದಾಕೋದು, ಆಮೇಲೆ ಮಾಡ್ಕೋತೀನಿ, ಮಧ್ಯಾಹ್ನ ಮಾಡ್ಕೋತೀನಿ, ಇದು ಬಂದು ಸ್ವಲ್ಪ ಅವ್ರನ್ನ ಮುಂದಾಕತ್ತೆ. ಒಂದನೇ ಪಾದದಲ್ಲಿ ಹುಟ್ಟಿದವರು ಭಾಳ ಸ್ಟ್ರೈಟ್ ಫಾರ್ವರ್ಡ್, ಕೆಲವು ಸಮಯ ಕೋಪಿಷ್ಟ್ರು ಅಂತ ಕೂಡ ಹೆಸರು ತಗೊಳ್ತಾರೆ. ಧೈರ್ಯವಂತರು, ಸಾಮಾಜಿಕ ದೃಷ್ಟಿಯಲ್ಲಿ ಎಲ್ರಿಗೂ ಸಹಾಯ ಮಾಡಬೇಕು ಅನ್ನೋ ಒಂದು ಕ್ರಾಂತಿಕಾರ ಮನೋಭಾವ ಇರುತ್ತೆ. ಒಳ್ಳೆ ಕೆಲಸಗಾರರು, ಏನೇ ಕೆಲಸ ಕೊಟ್ಟರು ಕೂಡ ಒಳ್ಳೆ ಕೆಲಸ ಮಾಡೋರು. ಆರ್ಮಿ, ನೇವಿ, ಏರ್ಕ್ರಾಫ್ಟ್, ಪೊಲೀಸಲ್ಲಿ ಕೂಡ ಬಹಳ ಜನ ಇರುವಂತಹ ಸಾಧ್ಯತೆ ಇದೆ. ಮಖ ನಕ್ಷತ್ರ ಎರಡನೇ ಪಾದದವರು ಒಂಥರ ಅಗಲವಾದಂಥ ಭುಜ ಇರ್ತಕ್ಕಂಥವ್ರು, ಜವಾಬ್ದಾರಿ ತಗೊಳ್ಳುವಂಥವ್ರು. ಅಂದರೆ ಮನೆಯಲ್ಲಿ ಏನೇ ದೊಡ್ಡದು ಒಳ್ಳೆಯದು ಕೆಟ್ಟದ್ದಾದರೂ ಕೂಡ ಅದನ್ನು ನಿಂತು ನಿಭಾಯಿಸೋರು, ಒಳ್ಳೆ ಸ್ನೇಹಿತರು ಇರ್ತಕ್ಕಂಥವ್ರು, ಒಳ್ಳೆ ಊಟದ ರುಚಿ ಇರ್ತಕ್ಕಂಥವ್ರು. ಚೆನ್ನಾಗಿ ಎಲ್ಲೇ ಹೋದರೂ ಕೂಡ, ಯಾರ ಮನೆಯಲ್ಲಾರು ಹೊಸ ಮನೆ ಆದರೂ ಕೂಡ ಊಟ ಚೆನ್ನಾಗಿದೆ, ಭಾಳ ಚೆನ್ನಾಗಿತ್ತು ಆಂಟಿ, ಭಾಳ ಚೆನ್ನಾಗಿತ್ತು ಅಂಕಲ್ ಅಂತ ಹೇಳುವಂಥ ಒಂದು ಸ್ವಭಾವ ಇರ್ತಕ್ಕಂಥವ್ರು. ಎಲ್ಲಿ ಹೆಂಗಿರಬೇಕು ಅನ್ನೋದು ಅವ್ರಿಗೆ ಭಾಳ ಚೆನ್ನಾಗಿ ಗೊತ್ತಿರುತ್ತೆ, ಯಾರ ಹತ್ರ ಹೆಂಗೆ ನಡ್ಕೋಬೇಕು ಅನ್ನೋದು ಗೊತ್ತಿರುತ್ತೆ. ಮನಸ್ಸು ಯಾವಾಗಲೂ ಒಂದೇ ರೀತಿ ಹಗುರವಾಗಿ ಇಟ್ಕೋಬೇಕು ಅನ್ನೋ ಭಾವನೆ ಕೂಡ ಅವರಲ್ಲಿ ಹೆಚ್ಚಾಗಿರುತ್ತೆ. 25-26 ವಯಸ್ಸುವರೆಗೂ ಕಷ್ಟಪಟ್ಟವರು ಅದರ ನಂತರ ಜೀವನದಲ್ಲಿ ಬಹಳ ಸುಖವಾಗಿರ್ತಕ್ಕಂತಹ ಸಾಧ್ಯತೆ ಇದೆ. ಮಖ ನಕ್ಷತ್ರ ಮೂರನೇ ಪಾದದವರು ಆಧ್ಯಾತ್ಮಿಕ ಚಿಂತನೆ ಉಳ್ಳವರು. ಈ ಅನುಗುಣವಾಗಿ ಹೆಣ್ಮಕ್ಳ ಗಂಡಸರು, ಗಂಡು ಮಕ್ಕಳಿಗೆ ಹೆಣ್ಮಕ್ಳು ಸಹಾಯ ಮಾಡುವಂತಹ ಭಾವನೆ ಅವರಿಗೆ ಇರುತ್ತೆ. ಅವರಿಗೆ ಆ ಥರ ಸಹಾಯ ಕೂಡ ಸಿಗುತ್ತೆ. ಒಂದು ಅಧಿಕಾರಿ, ಹಿರಿಯ ಅಧಿಕಾರಿ ಹೆಣ್ಮಗು ಆಗಿದ್ದರೆ, ಆ ಆಫೀಸಲ್ಲಿ ಒಬ್ಬ ಹುಡುಗ ಕೆಲಸ ಮಾಡ್ತಾಯಿದ್ರೆ ಅವ್ರಿಗೆ ಎಲ್ಲ ರೀತಿಯಲ್ಲೂ ಗೈಡೆನ್ಸ್ ಅವ್ರಿಗೆ ಸಿಗುತ್ತೆ. ಕೆಲವರು ಜ್ಯೋತಿಷರು ಕೂಡ ಭಾಳ ಚೆನ್ನಾಗಿರ್ತಾರೆ, ಸತ್ಯವನ್ನೇ ಮಾತಾಡೋಕ್ಕೆ ಇಷ್ಟಪಡ್ತಾರೆ. ಇಂಟ್ಯೂಷನ್ ಅಂತೀವಿ, ಮುಂಬರುವಂತಹ ವಿಚಾರಗಳನ್ನು ಮೊದಲೇ ಸ್ವಲ್ಪ ತಿಳ್ಕೊಳ್ಳುವಂತಹ ಸಾಧ್ಯತೆಗಳವರಲ್ಲಿರುತ್ತೆ. ಒಂಥರ ಎಲ್ಲರನ್ನೂ ಕೂಡ ಚೆನ್ನಾಗಿ ಅನುಸರಿಸ್ಕೊಂಡು ಹೋಗಬೇಕು ಅನ್ನೋ ಭಾವನೆ ಮಾತ್ರ ಅಲ್ಲ, ಅದನ್ನು ತೋರಿಸ್ಕೊಡೋರಾಗಿ ಕೂಡ ಇರ್ತಾರೆ. ಮಖ ನಕ್ಷತ್ರ ನಾಲ್ಕನೇ ಪಾದದವರು ಸ್ವಲ್ಪ ಎತ್ತರಕ್ಕಿರ್ತಾರೆ, ಕತ್ತು ಸ್ವಲ್ಪ ಉದ್ದಕ್ಕಿರುತ್ತೆ, ನೋಡೋಕ್ಕೆ ಚೆನ್ನಾಗಿರ್ತಾರೆ, ಬ್ಯಾಲೆನ್ಸ್ಡ್ ನೇಚರ್. ಯಾರು ಅತ್ತೆ ಕೊಟ್ಟರೆ ಆರು ಕೊಟ್ಟರೆ ಅತ್ತೆ ಕಡೆ, ಮೂರು ಕೊಟ್ಟರೆ ಸೊಸೆ ಕಡೆ, ಅದೆಲ್ಲ ಇಲ್ಲ. ಎಲ್ಲರಿಗೂ ಒಂದೇ ರೀತಿಯಂತಹ ನ್ಯಾಯ ಕೊಡುವಂಥವರಾಗಿರ್ತಾರೆ. ಭಾಳ ಜನ ಜಡ್ಜಸ್ ಇರ್ತಾರೆ, ಲಾಯರ್ಸ್ ಇರೋದು ಕಷ್ಟ, ಜಡ್ಜಸ್ ಇರುವಂತಹ ಸಾಧ್ಯತೆ ಇದೆ. ಒಂಥರ ಲಕ್ಸುರಿಯನ್ನು ಇಷ್ಟಪಡ್ತಾರೆ, ಆಡಂಬರವನ್ನು ಇಷ್ಟಪಡುವಂಥ ಗುಣ ಇರುತ್ತೆ.
ಹೆಣ್ಣು ದೇವತೆಗಳು ಭಾಳ ಇಷ್ಟಪಡ್ತಾರೆ. ಪ್ರಯಾಣ ಮಾಡೋದಕ್ಕೆ ಬಹಳ ಖುಷಿ ಪಡ್ತಾರೆ. ಯೋಗ, ಮೆಡಿಟೇಷನ್ನು, ಆಧ್ಯಾತ್ಮಿಕ ಚಿಂತನೆ, ರಿಲಿಜಿಯನ್ನು ಇದೆಲ್ಲ ಬಗ್ಗೆ ಕೂಡ ಚಿಕ್ಕ ವಯಸ್ಸಲ್ಲೇ ಅವರಿಗೆ ಹೆಚ್ಚಿನ ಆಸಕ್ತಿ ಬರುತ್ತೆ. ಈ ಮಖ ನಕ್ಷತ್ರದವರು ನರಸಿಂಹಸ್ವಾಮಿ ದರ್ಶನ ಅಥವಾ ಆಂಜನೇಯ ದರ್ಶನ ಮಾಡೋದು ಬಹಳ ವಿಶೇಷವಾದಂತಹ ಫಲಗಳನ್ನು ಅವ್ರಿಗೆ ತಂದುಕೊಡುತ್ತೆ. ಕೆಲವೊಮ್ಮೆ ಜಾತಕಗಳಲ್ಲಿ ಪೌರೋಹಿತರು ಏನು ಮಾಡ್ತಾರೆ ಅಂದರೆ, ಮಖ ನಕ್ಷತ್ರ ಇದ್ದರೆ ಜಾತಕ ಹೊಂದಾಣಿಕೆ ಇಲ್ಲ ಅಂದರೂ ಕೂಡ ಇದು ಮಹಾನಕ್ಷತ್ರ ಮಾಡ್ಕೊಂಬಿಡಿ ಅಂತಾರೆ. ಆ ಕಾಲ ಎಲ್ಲ ಹೋಯ್ತು ಸ್ನೇಹಿತರೆ. ಮಹಾನಕ್ಷತ್ರ ಅನ್ನೋದು ಒಂದು ಒಳ್ಳೆಯ ಮನೆತನದಲ್ಲಿ ಹುಟ್ಟಬೋದು, ಒಳ್ಳೆಯ ಬುದ್ಧಿವಂತರಾಗಿ ಹುಟ್ಬೋದು, ಒಳ್ಳೆಯ ಆರೋಗ್ಯವಂತರಾಗಿ ಹುಟ್ಬೋದು. ಆದರೆ ಮದುವೆ ವಿಚಾರ ಬಂದಾಗ ಜಾತಕ ನೋಡೇ ಮದುವೆ ಮಾಡಬೇಕಾಗುತ್ತೆ. ಆದುದರಿಂದ ಯಾರೋ ಹೇಳ್ಬಿಟ್ರು ಮಹಾನಕ್ಷತ್ರದವ್ರಿಗೆ ಡೈವರ್ಸೇ ಆಗಿಲ್ವಾ, ಮಹಾನಕ್ಷತ್ರದವ್ರು ಬೇರೆಯೇ ಆಗಿಲ್ವಾ, ಆ ಸಂಶೋಧನೆಗಳು ಯಾರೂ ಮಾಡ್ತಾ ಇಲ್ಲ. ಆದುದರಿಂದ ಮಖ ನಕ್ಷತ್ರದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟಿದರೆ ವೈಯಕ್ತಿಕವಾಗಿ ಅವನಿಗೆ ಹಲವಾರು ಒಳ್ಳೆಯದಾಗಿರುತ್ತೆ. ಅದಕ್ಕೋಸ್ಕರ ಮದುವೆ ವಿಚಾರದಲ್ಲಿ ಅದ್ರ ತೀರ್ಮಾನ ತಗೋಬೇಡಿ. ಜಾತಕವನ್ನು ನೋಡಿ ಮದುವೆಯನ್ನು ಮಾಡಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀವಿ. ನಮಸ್ಕಾರ.